Hi friends, welcome back to my channel. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ಆರಾಮದ್ರಿ ಅಂತ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಬೇರೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ನೋಡ್ರಿ ಇಲ್ಲಿ ಮಮ್ಮಿ ಪಾಪ ಸಿಮೆಂಟ್ ಉಳ್ದೈತಂತಂದು ಸಿಮೆಂಟ್ ತೊಗೊಂಡು ಮನೆ ಮುಂದೆ ಹಾಕೊಳಕತ್ತಾರೆ. ಮೊಮ್ಮಕ್ಳು ಆಟ ಆಡ್ತಾವಂತಂದು ಮತ್ತು ಬಿದ್ರೆ ತಲೆಗಿಲಿ ಕಾಲಿಗಿಲಿ ಕೆತ್ತಿಗಿತ್ತೇವಂತಂದು ಈ ಥರ ಹಾಕೊಳಕತ್ತಾರೆ. ಇನ್ನೂ ಯಾರು ಹೊಸಬ್ರು ನೋಡಕತ್ತೀರಪ್ಪ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ವಿಡಿಯೋ ಕಂಟಿನ್ಯೂ ನೋಡಿರಿ, ನೋಡಿ ಕಮೆಂಟ್ ಮಾಡಿರಿ. ನೋಡಿರಿ ಕೈಯಿಂದ ಮಾಡಾಕತ್ತಾರ ನಮ್ಮ ಮಮ್ಮಿ ಪಾಪ. ಹೇಳಿದ್ರೆ ಅದನ್ನು ಪ್ಲಾಸ್ಟರ್ ಮಾಡೋದು ತೊಗೊ ಮಮ್ಮಿ ಅಂದ್ರೆ ಬ್ಯಾಡ ಅಂದ್ರಿ. ಬರೀ ಎಗ್ ಕರಿ ಮಾಡಾಕಂತಂದು ಕೊಬ್ಬರಿ ಮಿಕ್ಸಿಗೆ ಹಾಕ್ಕೊಂಡೇನಿ ರೀ. ಇಲ್ಲಿ ನೋಡಿರಿ ಎರಡು ಉಳ್ಳಾಗಡ್ಡಿ ಹೆಚ್ಚಿ ಟೊಮೊಟೊ ಹಣ್ಣು ಮತ್ತು ನಿಂಬೆ ಹಣ್ಣು ಹೆಚ್ಚಿಟ್ಕೊಂಡೇನಿ ರೀ. ಅಲ್ಲ ಪೇಸ್ಟು ಮತ್ತು ನಿಂಬೆಹಣ್ಣು ಟೊಮಾಟೊ ಹಣ್ಣು ಎಲ್ಲ ಹೆಚ್ಚಿಟ್ಕೊಂಡೇನಿ ನೋಡಿರಿ. ಮೊಟ್ಟೆನೂ ಕುದಿಸಿಟ್ಕೊಂಡೇನಿ. ಬರೀ ಮತ್ತು ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿದ್ನೆ. ಎಣ್ಣೆನೂ ಕಾದಿತ್ತು, ಅದಕ್ಕೆ ಜೀರಿಗೆ ಸಾಸ್ವೆ ಹಾಕಾಕತ್ತೇನೆ ರೀ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನೋಡಿರಿ ಉಳ್ಳಾಗಡ್ಡಿ ಎಲ್ಲ ಪೇಸ್ಟ್ ಇದನ್ನೆಲ್ಲ ಹಾಕಾದ್ಮೇಲೆ ಮಿಕ್ಸ್ ಮಾಡಾಕತ್ತೀನಿ ರೀ. ಫ್ರೈ ಆಗಬೇಕಲ್ಲ ಅದು, ಈ ಥರ ಮಿಕ್ಸ್ ಮಾಡ್ಕೋಬೇಕ್ರಿ ಫ್ರೆಂಡ್ಸ. ಹೊಟ್ಟೆಗೆ ಎಗ್ ಕರಿ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳ್ರಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಮಕ್ಕಳಿಗೆ ಅಂಕರು ಮೊದಲು ಇಷ್ಟ ಆಗುತ್ತೆ ರೀ. ಚಪಾತಿ, ರೈಸ್, ರೊಟ್ಟಿ ಒಟ್ಟಿಗೆ ಸೂಪರ್ ಆಗುತ್ತೆ ನೋಡಿರಿ ಫ್ರೆಂಡ್ಸ. ನೀವು ಟ್ರೈ ಮಾಡಿ ಟ್ರೈ ಮಾಡಿ ಹೆಂಗಾಗಿತ್ತಂತಂದು ಕಮೆಂಟ್ ಮಾಡಿರಿ.
ಮೊದಲ ಮೊಟ್ಟೆನ ಎಣ್ಣೆ ಒಳಗೆ
ಫ್ರೈ ಇದನ್ನು ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಅರ್ಶಿನ ಪುಡಿ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ ರೀ. ಆಮೇಲೆ ಟೊಮೊಟೊನು ಉಳ್ಳಾಗಡ್ಡಿ ಎಲ್ಲ ಹಾಕಿ ಆದಮೇಲೆ ನೋಡಿರಿ ಈ ಥರ ಮಿಕ್ಸ್ ಮಾಡ್ಕೊಳಕ ಉಪ್ಪು ಖಾರ ಪುಡಿ ಹಾಕೀನಿ ರೀ. ಗರಂ ಮಸಾಲೆ ಇದ್ರೆ ಹಾಕ್ಕೋಬೋದು ಫ್ರೆಂಡ್ಸ. ನೋಡಿರಿ ಹಾಕ್ಕೊಂಡಾದ್ಮೇಲೆ ಮಿಕ್ಸ್ ಮಾಡೀನಿ. ಆಮೇಲೆ ರುಬ್ಬಿಟ್ಟಿದ್ನಲ್ರಿ ಕೊಬ್ಬರಿನೂ ಅದನ್ನು ಹಾಕೀನಿ ರೀ. ಈ ಕಡೆ ನೋಡಿರಿ ನನ್ನ ಮಗ ಮಿಕ್ಸ್ ಮಾಡಾಕಂದಾನ ಅಂತಂದು ಮಮ್ಮಿ ತಮ್ಮ ಸ್ವಲ್ಪ ವಿಡಿಯೋ ಮಾಡ್ಕೊಂಡ.
ನೋಡಿರಿ, ಹಾಕಿ ಈ ಥರ ಮಿಕ್ಸ್ ಮಾಡ್ಕೊತೀನಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆ ಕಾಯ್ತಾರೆ. Take care, bye bye.